ನಿರೀಕ್ಷಾ ನಾಗರಾಜ್. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ಷಣಕ್ಕೊಂದು ಹೈಡ್ರಾಮಾ. ಸಿಎಂ ಭೇಟಿಗೆ ಸಮಯ ನೀಡಿದ kharge, ಕುರ್ಚಿ ಕಿತ್ತಾಟದ ಕುರಿತು ಚರ್ಚೆ ಸಾಧ್ಯತೆ. ಪಕ್ಷಕ್ಕೆ ದುಡಿದಿರುವ ಡಿಕೆಶಿ ಸಿಎಂ ಆಗಬೇಕು. ಮತ್ತೆ ಡಿಕೆ ಪರ ಮತ್ತೆ ಬ್ಯಾಟ್ ಬೀಸಿದ ಶಾಸಕ ಶಿವಣ್ಣ. ಸಿಎಂ ಬದಲಾವಣೆ ವಿಚಾರ ಹೈಕಮಾಂಡ್ಗೆ ಬಿಟ್ಟದ್ದು ಎಂದ ಶರತ್ ಬಚ್ಚೇಗೌಡ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಬ್ಯಾಂಕ್ಗಳ ದರೋಡೆ, ಕೊಲೆ, ಅತ್ಯಾಚಾರ ಹೆಚ್ಚಳ. ಸಿದ್ದು ಸರ್ಕಾರದ ವಿರುದ್ಧ ಛಲವಾದಿ ಕಿಡಿ. ಜಿಎಸ್ ಪಾಟೀಲ್ಗೆ ಸಚಿವ ಸ್ಥಾನ ನೀಡುವಂತೆ ಒತ್ತಾಯ. ಡೀಸೆಲ್ ಸುರಿದುಕೊಂಡು ಸೂಸೈಡ್ಗೆ ಯತ್ನ. ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದ ಬೆಂಬಲಿಗರು. ಮಲೆನಾಡಿನಲ್ಲಿ ಜೈಲಿನಲ್ಲಿ ಎಗ್ಗಿಲ್ಲದೆ ಗಾಂಜಾ ದಂಧೆ. ಜೈಲಿನಲ್ಲಿ ಅಧಿಕಾರಿಗಳಿಂದಲೇ ಡ್ರಗ್ಸ್ ಸಪ್ಲೈ. ಕೈಕಟ್ಟಿ ಕುಳಿತ ಪೊಲೀಸ್ ಇಲಾಖೆ. ಈಗ ರಾಜ್ಯದ ನಾನಾ ಸುದ್ದಿಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಪವರ್ ಶೇರಿಂಗ್ ಜಟಾಪಟಿ ನಡುವೆಯೇ ಸಿಎಂ siddaramaiah ಹಾಗೂ ಡಿಸಿಎಂ dk shivakumar ಒಟ್ಟಿಗೆ ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡರು. ವಿಶ್ವ ಮೀನುಗಾರಿಕೆ ದಿನಾಚರಣೆ ಹಿನ್ನೆಲೆ ಹೆಬ್ಬಾಳದ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಆವರಣದಲ್ಲಿ ನಡೀತಾ ಇರುವಂತಹ ಮತ್ಸ್ಯಮೇಳ ಕಾರ್ಯಕ್ರಮಕ್ಕೆ ಸಿಎಂ ಹಾಗೂ ಡಿಸಿಎಂ ಒಟ್ಟಿಗೆ ಆಗಮಿಸಿದ್ರು. ಅಲ್ಲದೆ ಮತ್ಸ್ಯಮೇಳದ ಸ್ಟಾಲ್ಗಳನ್ನು ಜೊತೆಯಾಗಿ ವೀಕ್ಷಣೆ ಮಾಡಿದ್ದಾರೆ. ಒಂದೇ ವೇದಿಕೆಯ ಮೇಲೆ ಅಕ್ಕಪಕ್ಕ ಕುಳಿತಿರುವಂತಹ ಸಿಎಂ ಡಿಸಿಎಂ ಗುಸುಗುಸು ಮಾತನಾಡಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆ ಸಮರ ಭಾರೀ ಸದ್ದನ್ನ ಮಾಡ್ತಾ ಇದೆ. ಸಿಎಂ siddaramaiah ಬಣ ಒಂದು ಕಡೆ ಆದ್ರೆ ಡಿಸಿಎಂ dk shivakumar ಬಣ ಮತ್ತೊಂದು ಕಡೆ ಇದೆ. dk shivakumar ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ಡಿಕೆಶಿ ಬಣ ದೆಹಲಿ ಪರೇಡ್ ಅನ್ನು ನಡೆಸಿದೆ. ಇದೆಲ್ಲದರ ನಡುವೆ ಸಿಎಂ siddaramaiah ಹಾಗೂ ಡಿಕೆ ಬ್ರದರ್ಸ್ ಪ್ರತ್ಯೇಕವಾಗಿ ಕಾಂಗ್ರೆಸ್ ಹೈಕಮಾಂಡ್ ಅನ್ನ ಭೇಟಿ ಮಾಡಿ ಮಾತುಕತೆಯನ್ನು ನಡೆಸಿದ್ದಾರೆ.
ಮೀನನ್ನ ಮಾರಾಟ ಮಾ- ಇಡೀ ಸಮುದ್ರದಲ್ಲಿ ಯಾರು ಮೀನುಗಾರಿಕೆಯನ್ನ ಮಾಡ್ತೀರಿ, ನಿಮ್ಮ ಪ್ರಾಣವನ್ನೇ ಬದಿಗೊಟ್ಟು ಇಡೀ ನಿಮ್ಮ ಬದುಕಿನಲ್ಲಿ ನಿಮಗೆ ಸೂರ್ಯ ಚಂದ್ರ ಎರಡೇ ಕಾಣೋದು, ಮಿಕ್ಕಿದೆಲ್ಲ ನಿಮ್ಮ ಆತ್ಮಬಲ ಆತ್ಮವಿಶ್ವಾಸದಿಂದ ಈ ಮೀನುಗಾರಿಕೆಯನ್ನ ಮಾಡ್ಕೊಂಡು ಬರ್ತಾ ಇದ್ದೀರಿ. ಮೀನು ಹಿಡಿಯೋದು ಬೇರೆ, ಮೀನನ್ನ ಮಾರಾಟ ಮಾಡೋದು ಬೇರೆ. ನಾನು ಚಿಕ್ಕ ಹುಡುಗ ಇದ್ದಾಗ ಮಧ್ಯ ವಯಸ್ಸಲ್ಲೂ ಕೂಡ ನಾನು ಹೋಗಿ ಮೀನನ್ನ ಹಿಡಿಯುವಂತ ಕಲೆಗಾರಿಕೆ ನನಗೂ ಕೂಡ ಇತ್ತು. ಹೋಗಿ ಗಾಳ ಹಾಕೊಂಡು ಮೀನು ಕಾಯ್ಕೊಂಡು ಇಟ್ಕೊಂಡಿದ್ದೆ. ಬಹಳ ಪೇಷನ್ಸ್ ಬೇಕು ಅದಕ್ಕೆ. ಸೊ ಈ ಮೀನು ವ್ಯವಹಾರ ಜಾತಿ ಮೇಲಿಲ್ಲ, ನೀತಿ ಮತ್ತು ಛಲ ಆಸಕ್ತಿ ಇರಬೇಕು, ತಾಳ್ಮೆ ಇರಬೇಕು. ಯಾವುದೇ ಒಬ್ಬ ಮೀನು ಹಿಡಿಯಕ್ಕೆ ಹೋಗ್ಬೇಕಾದ್ರೆ ಅವನಿಗೆ ದಿನಾ ಶಿಕಾರಿ ಸಿಕ್ಲಿಕ್ಕೆ ಸಾಧ್ಯ ಇಲ್ಲ. ಮೂರು ದಿನ ವಾರ ಆದ್ರೂ ಕೂಡ ಒಂದು ಮೀನು ಸಿಕ್ಕು.
ಸಚಿವ ಸ್ಥಾನ ಕೇಳಲು ನಾನು ನವದೆಹಲಿಗೆ ಹೋಗಿದ್ದೆ, ಆನೇಕಲ್ ಶಾಸಕ ಶಿವಣ್ಣ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ದೆಹಲಿಯಿಂದ ವಾಪಸ್ಸಾದ ಅವರು ಐದು ಬಾರಿ ಟಿಕೆಟ್ ಪಡೆದು ಮೂರು ಬಾರಿ ಶಾಸಕನಾಗಿದ್ದೇನೆ. ಸಂಪುಟ ಪುನರ್ರಚನೆ ಆದರೆ ನನಗೂ ಅವಕಾಶ ಕೊಡಿ ಅಂತ ಹೇಳಿ ಕೇಳಲು ದೆಹಲಿಗೆ ಹೋಗಿದ್ದೆ. ಹೈಕಮಾಂಡ್ ಆಯ್ತಪ್ಪ ನೋಡೋಣ ಅಂತ ಹೇಳಿದೆ. ಸಿಎಂ ಬದಲಾವಣೆ ಹೈಕಮಾಂಡ್ಗೆ ಬಿಟ್ಟ ವಿಚಾರ. ನಮ್ಮ ಪಕ್ಷದಲ್ಲಿ ಬಣವಿಲ್ಲ, ನಾವೆಲ್ಲ ಕಾಂಗ್ರೆಸ್ ಬಣ. dk shivakumar ಸಿಎಂ ಆಗಬಾರ್ದು ಅಂತ ಯಾರು ಹೇಳಿದ್ದು? ಪಕ್ಷಕ್ಕೆ ಸಾಕಷ್ಟು ದುಡಿದಿದ್ದಾರೆ, ಸಂಘಟನೆ ಮಾಡಿದ್ದಾರೆ. dk shivakumar ಅವರು ಮುಖ್ಯಮಂತ್ರಿ ಆಗಬೇಕು. ಡಿಕೆಶಿ ಸಿಎಂ ಆಗುವ ಬಗ್ಗೆ ವರಿಷ್ಠರು ತೀರ್ಮಾನಿಸ್ತಾರೆ ಅಂತ ಹೇಳಿದ್ದಾರೆ.
ನಾನು ಐದು ಸಾರಿ ಟಿಕೆಟ್ ತಗೊಂಡಿದ್ದೀನಿ, ಎರಡು ಸಾರಿ ಸೋತಿದ್ದೀನಿ, ಮೂರು ಬಾರಿ ಗೆದ್ದಿದ್ದೀನಿ. ನಾ ಇವಾಗೇನು ರಿಸಪ್ಪಲ್ಲು ಅಂತೇಳಿ ಏನು ನಡೀತಾ ಇತ್ತು, ಅದಕ್ಕೋಸ್ಕರ ನನಗೂ ಕೂಡ ಮಂತ್ರಿ ಬೇಕು ಅಂತೇಳಿ ಹೈಕಮಾಂಡ್ನ ಭೇಟಿ ಮಾಡೋಕ್ಕೆ ಹೋಗಿದ್ದೆ. ಹೈಕಮಾಂಡು ಆಯ್ತಪ್ಪ, ಎಲ್ಲ ಸೀನಿಯರ್ಟಿ ಇದ್ದೀರಾ ನೋಡೋಣ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಹೋಗಿ. ಯಾಕೆ ಅಂತ ಹೇಳಿದ್ರೆ ನಾವು ಸೀನಿಯರ್ಟಿ ನಾವು ಎನ್ ಎಸ್ ಯುಯಿಂದ ಯೂತ್ ಕಾಂಗ್ರೆಸ್ಸು ಜಿಲ್ಲಾ ಪರಿಷತ್ ಮೆಂಬರ್ ಆಗಿ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತನಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಇಂಥ ಅವಕಾಶಗಳು ನಮಗೂ ಬೇಕಲ್ಲ, ಅದಕ್ಕೋಸ್ಕರ ಅವಕಾಶ.
ಡಿಸಿಎಂ dk shivakumar ಯಾರ ಬೆಂಬಲವೂ ಕೇಳುವ ಅವಶ್ಯಕತೆ ಇಲ್ಲ. ಡಿಕೆಶಿಗೆ ಸಿಎಂ ಆಗೋದಕ್ಕೆ ಅವರದ್ದೇ ಶಕ್ತಿ ಇದೆ ಅಂತ ಹೇಳಿ ಡಿಕೆಶಿ ಪರ ಶಾಸಕ ಬಾಲಕೃಷ್ಣ ಬ್ಯಾಟ್ ಬೀಸಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದಂಥವರು, ಶಾಸಕರು ದೆಹಲಿಗೆ ಹೋಗಿರೋದು ಈ ವಿಚಾರಕ್ಕೆ ಅಲ್ಲ, ಎಐಸಿಸಿ ಅಧ್ಯಕ್ಷರ ಭೇಟಿ ಸೌಹಾರ್ದತೆಯುತ ಭೇಟಿಯಷ್ಟೇ. ಅಧಿಕಾರ ಹಂಚಿಕೆ ಬಗ್ಗೆ ಮಾತನಾಡುವಷ್ಟು ಸೀನಿಯರ್ ಅಲ್ಲ. ಅಧಿಕಾರ ಹಂಚಿಕೆ ಬಗ್ಗೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಪಕ್ಷಕ್ಕೆ ಮುಜುಗರ ಆಗದಂತೆ ಹೈಕಮಾಂಡ್ ಇತ್ಯರ್ಥ ಮಾಡಲಿ ಅಂತ ಹೇಳಿ ಕಾಂಗ್ರೆಸ್ ಹೈಕಮಾಂಡ್ಗೆ ಶಾಸಕ ಬಾಲಕೃಷ್ಣ ಒತ್ತಾಯವನ್ನು ಮಾಡಿದ್ದಾರೆ.
ಐಕ ಇಕ್ಬಾಲ್ ಹುಸೇನ್ ಅವ್ರು ಏನು ಹೇಳವ್ರೆ ಅಂತ ನನಗಂತೂ ಗೊತ್ತಿಲ್ಲ. ನಿಮ್ಮ ಮಾತಿನಲ್ಲೇ ಕೇಳಿದ್ದೀನಿ. ಅವ್ರಿಗೆ ಅವತ್ತು ಫೋನ್ ಮಾಡಿದೆ, ಫೋನ್ ರಿಸೀವ್ ಮಾಡಲಿಲ್ಲ ಅವರು. ಅದರಿಂದ ಇಲ್ಲಿ ಯಾರ ನೇತೃತ್ವನೂ ಅವಶ್ಯಕತೆ ಇಲ್ಲ. dk shivakumar ಅವ್ರಿಗೆ ಅವ್ರದ್ದೇ ಆದಂಥ ಶಕ್ತಿ ಇದೆ ಆಗಲಿಕ್ಕೆ. ಯಾರೋ ಹೋಗಿ ನಾನೇನೋ ಹೋಗ್ಬಿಟ್ಟಲ್ಲಿ ಮಾಡಿಸ್ತೆ ಅಂತಕ್ಕಂಥದ್ದು, ನಾನೇನೋ ಹೋಗ್ಬಿಟ್ಟು ಏನೋ ಬಿಲ್ಡಪ್ ಕೊಡೋದು, ಅದೆಲ್ಲ ಆಗೋದು ಬೇಡ. ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ನಾನು ಹೈಕಮಾಂಡಲ್ಲಿ ಮನವಿ ಮಾಡ್ತಕ್ಕಂಥದ್ದು ಪಕ್ಷಕ್ಕೆ ಮುಜುಗರ ಆಗದೆ ಇರತಕ್ಕಂಥ ರೀತಿಯಲ್ಲಿ ಒಂದು ಇತ್ಯರ್ಥ ಆಗಲಿ, ಇದೊಂದು ಅಂತಿಮ ತೀರ್ಮಾನವನ್ನು ಹೈಕಮಾಂಡ್ ಮಾಡಬೇಕು. ಇಲ್ಲದೇ ಇದ್ರೆ ನನ್ನ ವೈಯಕ್ತಿಕ ಅನಿಸಿಕೆ ಪಕ್ಷಕ್ಕೆ ತುಂಬ ಹಾನಿ ಆಗ್ತದೆ. ಅಲ್ಲ, ಶಾಸಕ ಏನಾರ ಮಾಡಲಿ, ಹೈಕಮಾಂಡ್ ಕೂಡಲೇ ಮಧ್ಯಪ್ರವೇಶ ಮಾಡಿ ಅದು ಜನಗಳಿಗೆ ಒಂದು ಕ್ಲಾರಿಟಿ ಬರಬೇಕು, ಎಮ್ ಎಲ್ ಎಗಳಿಗೂ ಕೂಡ ಒಂದು ಕ್ಲಾರಿಟಿ ಬರಂಗೆ ಮತ್ತೆ.
ಆನೇಕಲ್ ಶಿವಣ್ಣ ಬಾಲಕೃಷ್ಣಗೆ ಮಂತ್ರಿ ಸ್ಥಾನ ಕೊಡಬೇಕು, ಅವರ ಮಂತ್ರಿ ಸ್ಥಾನಕ್ಕಾಗಿ ನಾನು ದೆಹಲಿಗೆ ಹೋಗಿದ್ದೆ ಅಂತ ಹೇಳಿ ಎಂಎಲ್ಸಿ ಎಸ್ ರವಿ ಹೇಳಿದ್ದಾರೆ. ದೆಹಲಿಯಿಂದ ವಾಪಸ್ಸಾದ ಬಳಿಕ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಮಾತನಾಡಿದ ಅವರು, ಮುಖ್ಯಮಂತ್ರಿ siddaramaiah ಅವರು ನಮ್ಮ ನಾಯಕರು. ಐದು ವರ್ಷ ತಾವೇ ಬಜೆಟ್ ಮಂಡಿಸ್ತೇನೆ ಅಂದ್ರೆ ಮಂಡಿಸಲಿ. siddaramaiah ನವರಿಗೆ ಕೊಟ್ಟ ಮಾತಿಗೆ ತಪ್ಪಿದ ರೂಢಿ ಇಲ್ಲ, ಯಾವ ಕ್ರಾಂತಿಯೂ ಇಲ್ಲ. ಅಭಿವೃದ್ಧಿ ಆಗ್ತಾ ಇರೋದೇ ಕ್ರಾಂತಿ. ಹೈಕಮಾಂಡ್ ಮನಸ್ಸು ಮಾಡಿದಾಗ ಡಿಕೆಶಿ ಸಿಎಂ ಆಗ್ತಾರೆ. ನೂರ ಮೂವತ್ತಾರು ಶಾಸಕರೆಲ್ಲರೂ ಒಂದೇ ಗುಂಪು, ಅದು ಕಾಂಗ್ರೆಸ್ ಗುಂಪು. ಸಂದರ್ಭ ಬಂದಾಗ dk shivakumar ಸಿಎಂ ಆಗಿ ಆಗ್ತಾರೆ ಅಂತ ಹೇಳಿ ಡಿಕೆಶಿ ಪರ ಬ್ಯಾಟ್ ಬೀಸಿದ್ದಾರೆ.
ಕೇಳೋಣ ಮುಂದಕ್ಕೆ. ನಾನು ನಾನು ಆಕ್ಚುಲ್ ಆಗಿ ನಾನು ಹೋಗಿದ್ದು ನಮ್ಮ ಆನೇಕಲ್, ನಮ್ಮ ಪಾರ್ಲಿಮೆಂಟ್ ವ್ಯಾಪ್ತಿ ಒಳಗಡೆ ಶಿವಣ್ಣ ಬರ್ತಾ ಇದ್ರು. ಅವ್ರಿಗೊಂದು ಮಂತ್ರಿಗಿರಿ ಕೇಳೋಣ, ಮುಂದಕ್ಕೆ ಏನಾದ್ರು ಅವಕಾಶ ಬಂದಾಗ ಒಂದು ಮಂತ್ರಿ ಮಾಡಿ ಅಂತ ಹೈಕಮಾಂಡಲ್ಲಿ ನಿವೇದನೆ ಮಾಡೋದಕ್ಕೆ ಹೋಗಿದೆ ಅಷ್ಟೇ.
ಮತ್ತೆ ಶರತ್ ಅವ್ರದ್ದು ಸರ್?
ಶರತ್ ಅವರು ಅವ್ರದ್ದು ಅವ್ರದ್ದು ಆದಂಥ ಪರ್ಸ್ನಲ್ ಅವ್ರದ್ದು ಅಜೆಂಡಾ ಇರ್ತದಲ್ಲ, ಅವ್ರದ್ದು ಬಂದು ಮಾಡಲಿ.
ಹಾಂ ಸರ್.
ನಮ್ಮ ನಾನು ನನ್ನ ಲೋಕಲ್ ಬಾಡೀಸ್ ಕಾನ್ಸ್ಟಿಟ್ಯೂನ್ಸಿ ಒಳಗಡೆ ಬರ್ತದೆ.
ಹಾಂ ಸರ್.
ನಾವು ನಮ್ಮ ಜಿಲ್ಲಾ ವ್ಯಾಪ್ತಿ ಒಳಗಡೆ ನಮ್ಮ ಬಾಲಕೃಷ್ಣ ಹಿರಿಯ ಮುಖಂಡರಿದ್ದ.
ಡಿಕೆಶಿ ಬಣದ ಶಾಸಕರು ದೆಹಲಿಗೆ ಹೋಗಿದ್ದು ಎಲ್ಲಾ ಶಾಸಕರು ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ. kharge ಅವರ ಆಶೀರ್ವಾದ ಪಡೆಯಲು ದೆಹಲಿಗೆ ಹೋಗಿದ್ದೆ ಅಂತ ಹೇಳಿ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಶರತ್ ಬಚ್ಚೇಗೌಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿಎಂ ಬದಲಾವಣೆ ವಿಚಾರ ಹೈಕಮಾಂಡ್ಗೆ ಬಿಟ್ಟಿದ್ದು, ವರಿಷ್ಠರ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿದ್ದೇವೆ. ನನ್ನ ಕ್ಷೇತ್ರದ ಸಾಧನೆಗಳು, ಕಿಯೋನಿಕ್ಸ್ನ ಬೆಳವಣಿಗೆಗಳು, ಹಲವು ವಿಚಾರದ ಬಗ್ಗೆ ಚರ್ಚೆ ಮಾಡಲು ದೆಹಲಿಗೆ ಹೋಗಿದ್ದೆ. ಹೈಕಮಾಂಡ್ ಸಾಧನೆಗಳ ಬಗ್ಗೆ ಮನವರಿಕೆ ಮಾಡಿದ್ದೇನೆ ಅಂತ ಹೇಳಿ ಕೂಡ ಹೇಳಿದ್ದಾರೆ.
ಅವರ ಅವ್ರ ಹತ್ರ ಮಾತಾಡ್ಕೊಂಡು ಆಶೀರ್ವಾದ ಪಡ್ಕೊಂಡು ಬರಕ್ಕೆ ಹೋಗಿದ್ದು. ಎಲ್ಲ ಥರದಲ್ಲೂ ಆಶೀರ್ವಾದ ಇರಬೇಕಲ್ಲ. ಇತ್ತೀಚಿನಲ್ಲಿ ಕ್ಷೇತ್ರದಲ್ಲಾದಂಥ ನಾವು ಮಾಡ್ತಕ್ಕಂಥ ಸಾಧನೆಗಳಾಗಿರ್ಬೋದು, ಕಿಯೋನಿಕ್ಸ್ನ ಚೇರ್ಮನ್ ಆಗಿ ಮಾಡಿರ್ತಕ್ಕಂಥ ಮೊನ್ನೆಯ ಕೆಲಸಗಳಾಗಿರ್ಬೋದು, ಕಿಯೋ ಡಿವೈಸ್ನ ಅನಾವರಣ ಆಗಿರ್ಬೋದು, ಇವೆಲ್ಲವನ್ನೂ ಹೈಕಮಾಂಡಿನ ಗಮನಕ್ಕೆ ಮುಟ್ಟಿಸಿ ಬರೋಕ್ಕೆ ಡೆಲ್ಲಿಗೆ ಹೋಗಿ ಬಂದಿದ್ವಿ. ಮತ್ತೆ ಅವರ ಒಂದು ಆಶೀರ್ವಾದ, ಬೆಂಬಲ, ಸಹಕಾರ, ಸಹಯೋಗ ಇರಲಿ ಅಂತ ಹೇಳಿ ಅವ್ರ ಹತ್ರ ಮನವಿ ಮಾಡ್ತಾರೆ.
ಡಿಸಿಎಂ dk shivakumar ಮುಂದಿನ ಸಿಎಂ ಆಗಬೇಕು ಅನ್ನುವುದು ನನ್ನ ಅಭಿಪ್ರಾಯ ಅಂತ ಹೇಳಿ ಡಿಕೆಶಿ ಪರ ಶಾಸಕ ರವಿಗಣಿಗ ಬ್ಯಾಟ್ ಅನ್ನು ಬೀಸಿದ್ದಾರೆ. ಮಂಡ್ಯದಲ್ಲಿ ಮಾತನಾಡಿದ ಅವರು, ಡಿಕೆಶಿ ಸಿಎಂ ಆಗುವ ಸಮಯ ಬಂದೇ ಬರುತ್ತೆ. ಡಿಕೆಶಿ ಸಿಎಂ ಆಗಬೇಕೆಂಬುದು ನನ್ನ ಹೃದಯ ಬಯಸ್ತಾ ಇದೆ. ಹೈಕಮಾಂಡ್ ತೀರ್ಮಾನಕ್ಕೆ ಸಿಎಂ ಡಿಸಿಎಂ ಬದ್ಧರಾಗಿದ್ದಾರೆ. ಒಂದು ವೇಳೆ ಮಾತು ಕೊಟ್ಟಿದ್ರೆ ಅದರಂತೆ ನಡೆದುಕೊಳ್ಳಲಿ ಅಂತ ಹೇಳಿ ಕಾಂಗ್ರೆಸ್ ಶಾಸಕ ಗಣಿಗ ರವಿಕುಮಾರ್ ಆಗ್ರಹವನ್ನು ಮಾಡಿದ್ದಾರೆ.
ಪಕ್ಷ ಸರ್ಕಾರ ನೂರ ನಲವತ್ತು ಜನ siddaramaiah ಪರನೂ ಇದ್ದಾರೆ, ನೂರ ನಲವತ್ತು ಜನ ಡಿ ಕೆ ಸಾಹೇಬ್ರ ಪರನೂ ಇದ್ದಾರೆ. ಇಬ್ಬರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಜೋಡೆತ್ತಿನಿಂದ. ಅವರಿಬ್ಬರೇ ಊಟ ಚೆನ್ನಾಗಿ ಮಾಡ್ಕೊಂಡು ಆರಾಮಾಗಿದ್ದಾರೆ. ನೀವು ನಾವು ಯಾಕೆ ಮಾತಾಡೋದು?
ಸರ್, ಈಗ Maddur M L A C M ಇದು D K Shivakumar C M ಕೊಡಬೇಕು ಅಂತ ನಿಮ್ಮ ಅಭಿಪ್ರಾಯ ಏನು ಸರ್?
ನಾನು ಕೊಡಬೇಕು ಅಂತ ಹೇಳಿದ್ದೀನಲ್ಲ, ಪಾಸ್ ಮೊದಲ ದಿನದಿಂದನೂ dk shivakumar ಅವರು ಸಿ ಎಂ ಆಗಬೇಕು. ಆದರೆ ಅದಕ್ಕೊಂದು ಸಮಯ, ಸಂದರ್ಭ, ಗಳಿಗೆ, ಪುಣ್ಯಕಾಲ, ಪುಣ್ಯ ಇದು ಬಂದಾಗ ಆಗ್ತಾರೆ ಅಂತಲೂ ಹೇಳ್ತಾ ಇದ್ದೀನಲ್ಲ.
ಸಮಯ ಸನ್ನಿಹ ಯಾವಾಗ ಆಗ್ತದೆ ಅಂತ ಹೇಳಿ ಸರ್?
ಅದು ದೇವ್ರ ಇಚ್ಛೆ, ದೇವ್ರ ಇಚ್ಛೆ.
ಹತ್ರ ಆಗ್ತಾ ಇದೆಯಾ?
ಯಾವತ್ತು ಬೇಕಾದ್ರೂ ಯಾವ ಗಳಿಗೆಯಲ್ಲಿ ಬೇಕಾದ್ರೂ ಬರ್ಬೋದು.
ಹೈಕಮಾಂಡ್ ಇಚ್ಛೆ ಆಗ್ಬೇಕಲ್ಲ ಸರ್.
ನಿಮ್ ನಿಮ್ಮ ಅಭಿಪ್ರಾಯ?
ಪ್ರತ್ಯೇಕ ಬಣಗಳಾಗಿವೆ.
ಸತೀಶ್ ಜಾರಕಿಹೊಳಿ ಅವ್ರು ಹೇಳಿದಾರೆ ನಾನು siddaramaiah ಅವ್ರ ಬಣ ಅಂತ. ನಾನು ಹೇಳಿದ್ದೀನಿ.
ಸಿಎಂ ಆಗಿ siddaramaiah ಅವರೇ ಮುಂದುವರಿಯಬೇಕು ಅಂತ ಹೇಳಿ ಪರೋಕ್ಷವಾಗಿ dk shivakumar ಸಿಎಂ ಆಗೋದು ಇಷ್ಟ ಇಲ್ಲ ಅಂತ ಹೇಳಿ ಚಿಕ್ಕೋಡಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮ ತಂದೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸಿಎಂ ಆಗಬೇಕು ಎನ್ನುವ ಆಸೆ ಇದೆ. ಈಗ siddaramaiah ಅವರೇ ಸಿಎಂ ಆಗಿ ಮುಂದುವರಿಯಬೇಕು. ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಅದಕ್ಕೆ ಬದ್ಧರಿದ್ದೇವೆ ಅಂತ ಹೇಳಿ ಸಿಎಂ ಪರ ಬ್ಯಾಟ್ ಬೀಸಿದ್ದಾರೆ.
ಸಿಎಂ
ಇಪ್ಪತ್ತೆಂಟು ಅಂತ ಹೇಳಿದ್ದಾರೆ. ಸೊ ಅದಕ್ಕಾಗಿ ಹೈಕಮಾಂಡ್ ಏನೇ ನಿರ್ಧಾರ ತಗೊಂಡ್ರು ಅವರು ನಾವು ಬದ್ಧರಾಗಿದ್ದೇವೆ ಅಂತ ಹೇಳಿ ಹೇಳಿದ್ದಾರೆ. ಸೊ ಅದು ನಾವು ಕೂಡ ಅದನ್ನ ಪಾಲಿಸ್ತೀವಿ.
ಸಿಎಂ
ಸರ್ ಅವರೇ ಮುಂದುವರಿಬೇಕು, ನಮ್ಮ ನನ್ನ ಪರ್ಸನಲ್ ಒಪಿನಿಯನ್.
ನಿಮ್ಮ ತಂದೆಯವರು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಆಗ್ತಾರೆ, ಈಗ siddaramaiah ಮುಂದೆ ಇರ್ಬೇಕಂತ ತಮ್ಮ ಈಗ ಸಾಕಷ್ಟು ಗೊಂದಲ ಇರುವಂತದ್ದು ಮೇಡಮ್ ಕಾರ್ಯಕರ್ತರಲ್ಲಿ.
ಮುಂದುವರಿಬೇಕು. ಇಲ್ಲ, ಎಲ್ರಿಗೂ ಆಸೆ ಇರುತ್ತೆ. ಸೊ ಅದಕ್ಕೆ ಎಲ್ಲರೂ ತಮ್ಮ ತಮ್ಮ ಬೆಂಬಲಿಗರು ಮತ್ತೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಸೊ ಅದಕ್ಕಾಗಿ.
ಜಿಎಸ್ ಪಾಟೀಲ್ಗೆ ಸಚಿವ ಸ್ಥಾನ ನೀಡುವಂತೆ ಒತ್ತಾಯಿಸಿ ಗದಗ ಜಿಲ್ಲೆಯ ಗಜೇಂದ್ರಗಡ ಪಟ್ಟಣದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆ ವೇಳೆ ಡೀಸೆಲ್ ಸುರಿದುಕೊಂಡು ಬೆಂಬಲಿಗರು ಆತ್ಮಹತ್ಯೆಗೆ ಯತ್ನ ಮಾಡಿದರು. ಬೆಂಬಲಿಗರಾದ ಸಂಗಪ್ಪ ರವಿಕುಮಾರ್ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಜಿಎಸ್ ಪಾಟೀಲ್ ಐವತ್ತು ವರ್ಷಗಳಿಂದ ರಾಜಕಾರಣ ಮಾಡ್ತಾ ಇದ್ದಾರೆ. ನಾಲ್ಕು ಬಾರಿ ಶಾಸಕರಾಗಿದ್ದಾರೆ. ಆದರೆ ಸಚಿವ ಸ್ಥಾನ ಸಿಕ್ಕಿಲ್ಲ. ಜಿಎಸ್ ಪಾಟೀಲ್ಗೆ ಸಚಿವ ಸ್ಥಾನ ನೀಡದಿದ್ರೆ ಉಗ್ರ ಹೋರಾಟವನ್ನ ಮಾಡ್ತೇವೆ ಅಂತ ಹೇಳಿ ಬೆಂಬಲಿಗರು ಎಚ್ಚರಿಕೆಯನ್ನ ನೀಡಿದ್ದಾರೆ. ರಾಜ್ಯ ಕಾಂಗ್ರೆಸ್ ರಾಜಕೀಯ ಚಟುವಟಿಕೆ ಗರಿಗೆದರಿದೆ. ಸಿಎಂ ಬದಲಾವಣೆ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದ್ದು, ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ ಅವರಿಗೆ ಡವಡವ ಶುರುವಾಗಿದೆ. ಸಚಿವ ಸ್ಥಾನ ಬದಲಾವಣೆ ಹಿನ್ನೆಲೆ ಮಲ್ಲಿಕಾರ್ಜುನ kharge ಯನ್ನ ಭೇಟಿಯಾಗಿ ಬಂದಿದ್ದಾರೆ. ಸಿಎಂ ಸಿದ್ದು ಬಣದಲ್ಲಿ ಗುರುತಿಸಿಕೊಂಡಿದ್ದಾರೆ. ಸಚಿವ ಸ್ಥಾನ ಕೈತಪ್ಪುವಂತಹ ಭೀತಿ ಹಿನ್ನೆಲೆ ಫುಲ್ ಆಕ್ಟಿವ್ ಆಗಿದ್ದು, ಕಳೆದ ಮೂರು ದಿನಗಳಿಂದ ಬಾಗಲಕೋಟೆಯಲ್ಲಿ ಓಡಾಟ ನಡೆಸ್ತಾ ಇದ್ದು, ಕೆಡಿಪಿ ಸಭೆ ಸೇರಿದಂತೆ ಇತರೆ ಸಮಾರಂಭದಲ್ಲೂ ಕೂಡ ಭಾಗಿಯಾಗಿದ್ದಾರೆ.
ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿ ಶೂನ್ಯವಾಗಿದೆ ಅಂತ ಹೇಳಿ ಛಲವಾದಿ ನಾರಾಯಣಸ್ವಾಮಿ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಬಾಗಲಕೋಟೆಯಲ್ಲಿ ಮಾತನಾಡಿದ ಅವರು, ಐದು ಗ್ಯಾರಂಟಿ ಐದು ವರ್ಷ ಕಾಲಹರಣ ಎಂಬ ಲೆಕ್ಕಾಚಾರ ಕಾನೂನಾತ್ಮಕವಾಗಿ ಅನೇಕ ವಿಚಾರಗಳನ್ನು ತಿರುಚುವಂತ ಕೆಲಸವಾಗ್ತಾ ಇದೆ. ಭ್ರಷ್ಟಾಚಾರದಲ್ಲಿ ನಂಬರ್ ಒನ್ ಅಂತ ಅವರ ಪಕ್ಷದವರೇ ಹೇಳ್ತಾರೆ. ಎರಡೂವರೆ ವರ್ಷದಲ್ಲಿ ಹಿಂದೆ ಆಗಿದ್ದೇನು, ಮುಂದಾಗೋದೇನು? ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ಅಧಿಕಾರ ಹಸ್ತಾಂತರ ನಡೀತಾ ಇದೆ. ಮಂತ್ರಿಯಾಗಬೇಕು ಎನ್ನುವವರಿಗೆ ಮೂಗಿಗೆ ತುಪ್ಪ ಸವರ್ತಾ ಇದ್ದಾರೆ. ಸಂಪುಟ ಪುನರ್ರಚನೆ ಹೆಸರಲ್ಲಿ ಕಾಲಹರಣ ಮಾಡ್ತಾ ಇದ್ದಾರೆ ಅಂತ ಹೇಳಿ ಛಲವಾದಿ ನಾರಾಯಣಸ್ವಾಮಿ ಕಾಂಗ್ರೆಸ್ ನಾಯಕರ ವಿರುದ್ಧ ಕಿಡಿಕಾರಿದ್ದಾರೆ.
ಇವ್ರು ಇಷ್ಟೆಲ್ಲ ಹೋಗದ ಪಿಶಾಚಿ ಅಂದ್ರೆ ಇಲ್ಲ ಬಂದೆ ಗವಾಕ್ಷಿ ಅಂತ ಯಾರು ಬಂದ್ರು ಅದೇ ಅದೇ ಇರುತ್ತೆ. ಅದರಿಂದ ಏನಾಗೋದಿಲ್ಲ. ಅವ್ರ ಇಷ್ಟ, ಅವ್ರು ಏನಾರ ಮಾಡ್ಕೊಂಡೆ, ಅವರ ಅಧಿಕಾರದ ಬಗ್ಗೆ ನಾವು ಚಿಂತೆ ಮಾಡೋದಿಲ್ಲ. ಈಗ ಈ ಈ ಪಕ್ಷವೂ ಇರೋ ಪರಿಸ್ಥಿತಿ ಇಲ್ಲ ಅಂದ್ರೆ ಈ ಸರ್ಕಾರ ಯಾವ ಮಟ್ಟಕ್ಕೆ ಆರೋಗ್ಯಕರವಾಗಿರುತ್ತಾ? ಅದೂನು ಹತ್ರಕ್ಕೆ ಬಂದಿದೆ. ಈಗ ಅವರ ಹೋರಾಟ ನೋಡ್ತಿದ್ರೆ ಎಲ್ಲಿ ಸರ್ಕಾರ ಹೋಗುತ್ತೋ ಸದ್ಯದಲ್ಲೇ ನಾವೆಲ್ಲನೂ ಚುನಾವಣೆಗೆ ಸಿದ್ಧರಾಗ್ಬೇಕನ್ನೋ ಅಂತ ಅನ್ನೋ ರೀತಿ ಆಗ್ತದೆ. ಅವರು ಕಾಂಗ್ರೆಸ್ ಹೈಕಮಾಂಡ್ ಇದೆಯಲ್ಲ, ಹೈಕಮಾಂಡ್ ಕಮಾಂಡ್ ಏನಾದ್ರೂ ಬದುಕಿದ್ದಿದ್ರೆ ಇವ್ರು ಇಷ್ಟೆಲ್ಲ ಮಾತಾಡ್ತಿರ್ಲಿಲ್ಲ. ಇಷ್ಟೆಲ್ಲ ಒಂದು ವರ್ಷ ಕಾಲ ಇಷ್ಟು ನಡೆದ್ರು ಹೈಕಮಾಂಡ್ ಒಂದೇ ಒಂದು ಮಾತಾಡಲ್ಲ ಅಂದ್ಮೇಲೆ ಅದು ಬದುಕಿದೆ ಅಂತ ನಾನು ಹೇಗೆ ಹೇಳಿ? ಮೋಸ್ಟ್ಲಿ ಇನ್ನು ಇನ್ನೊಂದೆರಡು ಚುನಾವಣೆ ಆಗೋಷ್ಟೊತ್ತಿಗೆ ಕರ್ನಾಟಕ ಇರಲ್ಲ, ಅಂದ್ರೆ ಅಧಿಕಾರದಲ್ಲಿ ಇರಲ್ಲ ಅವರು. ಕಾಂಗ್ರೆಸ್ ಇರೋದಿಲ್ಲೇ ಮೂರೇ ಕಡೆ, ತೆಲಂಗಾಣ ಅಲ್ಲೂ ಇರಲ್ಲ, ಹಿಮಾಚಲ್ ಪ್ರದೇಶ ಮುಗ್ದಾಯ್ತು. ಮೂರು ಮುಗಿದ್ರೆ ಮಹಾತ್ಮ.
ಈಗ ಪುಟ್ಟದೊಂದು ವಿರಾಮ.
ಡೆವಿಲ್ ರಿಲೀಸ್ ಡೇಟ್ ಬದಲಾಗಿದ್ದೇಕೆ ಗೊತ್ತಾ? ಪ್ರೀಮಿಯರ್ ಶೋ, ಮಿಡ್ ನೈಟ್ show ಇರುತ್ತಾ? ಡೆವಿಲ್ ಸಿನಿಮಾ ಎಷ್ಟು ಸ್ಕ್ರೀನ್ಗಳಲ್ಲಿ ರಿಲೀಸ್? ದಾಸನ ನೋಡಲು ಅಡ್ವಾನ್ಸ್ ಬುಕಿಂಗ್ ಯಾವಾಗ?
ಚಾಲೆಂಜ್.
ಡೆವಿಲ್ ದರ್ಶನ ವೀಕ್ಷಿಸಿ ಫಿಲ್ಮಿ ಬಜಾರ್ ಇಂದು ರಾತ್ರಿ ಏಳು ಇಪ್ಪತ್ತೇಳಕ್ಕೆ.
ವಿಶ್ವದಲ್ಲೇ ಮೊದಲ ತೇಲುವ ದ್ವೀಪ ನಿರ್ಮಿಸುತ್ತಿದೆ ಡ್ರ್ಯಾಗನ್ ಚೀನಾ. ಕೃತಕ ದ್ವೀಪಕ್ಕಿರಲಿದೆ ಪರಮಾಣು ದಾಳಿ ತಡೆಯೋ ಸಾಮರ್ಥ್ಯ. Taiwan, Japan, America, Jinping target ಯಾವುದು?
ಇಡೀ ದಕ್ಷಿಣ ಚೀನಾ ಸಮುದ್ರದ ಮೇಲೆ ಆಧಿಪತ್ಯ ಸಾಧಿಸುತ್ತಾ ಡ್ರ್ಯಾಗನ್. ತೇಲುವ ದ್ವೀಪ ಡ್ರ್ಯಾಗನ್ ಆಟಾಟೋಪ ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ.
ಡೆವಿಲ್ ರಿಲೀಸ್ ಡೇಟ್ ಬದಲಾಗಿದ್ದೇಕೆ ಗೊತ್ತಾ? Premiere show, mid night show ಇರುತ್ತಾ? ಡೆವಿಲ್ ಸಿನಿಮಾ ಎಷ್ಟು ಸ್ಕ್ರೀನ್ಗಳಲ್ಲಿ ರಿಲೀಸ್? ದಾಸನ ನೋಡಲು ಅಡ್ವಾನ್ಸ್ ಬುಕಿಂಗ್ ಯಾವಾಗ?
ಚಾಲೆಂಜ್.
ಡೆವಿಲ್ ದರ್ಶನ ವೀಕ್ಷಿಸಿ ಫಿಲ್ಮಿ ಬಜಾರ್ ಇಂದು ರಾತ್ರಿ ಏಳು ಇಪ್ಪತ್ತೇಳಕ್ಕೆ.
Welcome back. ಈಗ ಮತ್ತಷ್ಟು ಸುದ್ದಿಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ರಾಜ್ಯದ ಸಾಲ ಸದ್ಯ ಏಳು ಪಾಯಿಂಟ್ ಐದು ಲಕ್ಷ ರೂಪಾಯಿ ಇದೆ. ಇದರಲ್ಲಿ ಐದು ಪಾಯಿಂಟ್ ಐದು ಲಕ್ಷ ಕೋಟಿ ಸಾಲ siddaramaiah ನಾಡಿನ ಮೇಲೆ ಹೊರಿಸಿದ್ದಾರೆ. ರಾಜ್ಯದ ಜನ ಈ ಸರ್ಕಾರವನ್ನ ಕಿತ್ತೊಗೆಯಬೇಕು ಅಂತ ಹೇಳಿ ಕಾಯ್ತಾ ಇದ್ದಾರೆ. ಮುಂದಿನ ಆರೇಳು ತಿಂಗಳಲ್ಲಿ ಯಾರೂ ನಿರೀಕ್ಷಿಸದ ರೀತಿಯಲ್ಲಿ ಬೆಳವಣಿಗೆಗಳು ರಾಜ್ಯದಲ್ಲಿ ಆಗುವಂತ ಸಾಧ್ಯತೆ ಇದೆ ಅಂತ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹೊಸ ಕ್ರಾಂತಿಯ ಬಹುಮಾನ ಸಿಡಿಸಿದ್ದಾರೆ. siddaramaiah ಗ್ಯಾರಂಟಿ ಯೋಜನೆ ಕೊಟ್ಟಿದ್ದೇನೆ ಅಂತಾರೆ. ಅವರ ಗ್ಯಾರಂಟಿ ಕಾರ್ಯಕ್ರಮ ಜನರ ಜೀವನ ಶಕ್ತಿಯನ್ನು ತುಂಬ್ತಾ ಇಲ್ಲ. ಎಷ್ಟು ದಿನ ಎರಡು ಸಾವಿರ ಕೊಡೋಕೆ ಸಾಧ್ಯ? ರಾಜ್ಯದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ಐವತ್ತು ಸಾವಿರ ಕೋಟಿ ರೂಪಾಯಿ ಗ್ಯಾರಂಟಿ ಯೋಜನೆಗಳಿಗೆ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಆದ್ರೆ ಜನರ ಜೇಬಿಗೆ ಕೈ ಹಾಕಿ ದರೋಡೆ ಮಾಡ್ತಾ ಇದೆ ಸರ್ಕಾರ. ಎಣ್ಣೆ, ಸ್ಟ್ಯಾಂಪ್ ಡ್ಯೂಟಿ ಸೇರಿ ಎಲ್ಲಾ ಕಡೆ ಹಣ ಲೂಟಿ ಮಾಡ್ತಾ ಇದ್ದಾರೆ. ಇದು ಯಾಕೆ ಜನರಿಗೆ ಅರ್ಥ ಆಗ್ತಾ ಇಲ್ಲ? ಮೆಕ್ಕೆಜೋಳ ಖರೀದಿ ಮಾಡ್ತಾ ಇಲ್ಲ, ಗುಂಡಿಯನ್ನು ಮುಚ್ತಾ ಇಲ್ಲ. ಈಗ ಕಸ ಗುಡಿಸುವಂತಹ ಯಂತ್ರ ತಂದಿದ್ದಾರೆ. ಇಂತಹ ಸರ್ಕಾರ ಬೇಕಾ ಈ ರಾಜ್ಯಕ್ಕೆ? ಪ್ರವಾಹ ಪರಿಹಾರ ಇನ್ನೂ ಕೂಡ ಕೊಟ್ಟಿಲ್ಲ. ಈಗ ಪ್ರಧಾನಿಗೆ ಪತ್ರವನ್ನು ಕೊಟ್ಟಿದ್ದಾರೆ. ಇಂತಹ ಸರ್ಕಾರ ಬೇಕಾ ಅಂತ ಜನ ಯೋಚನೆ ಮಾಡಬೇಕು ಅಂತ ಹೇಳಿ ಜನರನ್ನ ಎಚ್ಚರಿಸಿದ್ದಾರೆ.
ಇವತ್ತಿನ ಈ ಕಾಂಗ್ರೆಸ್ ಸರ್ಕಾರದ ನಡವಳಿಕೆ, ದೇವೇಗೌಡರು ಹೇಳಿದ್ರು ಇಪ್ಪತ್ತೆಂಟರವರೆಗೆ ಇರಲಿ ಅಂತ ಹೇಳಿ, ಇರಲಿ ಪಾಪ, ಸಂತೋಷವಾಗಿ ಇರಲಿ ಇಪ್ಪತ್ತೆಂಟುನೂರಿಗೂ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಇವತ್ತು ಈ ರಾಜ್ಯದಲ್ಲಿ ಜನ ಬೇಸತ್ತೋಗಿದ್ದಾರೆ, ಕಾಯ್ತಾ ಇದ್ದಾರೆ ಈ ಸರ್ಕಾರನ ಎಷ್ಟು ಬೇಗ ಕಿತ್ತೆಸಿತೀವಿ ಅಂತ ಹೇಳಿ. ನನಗೆಲ್ಲೋ ಒಂದು ಕಡೆ ಒಂದು ನನ್ನ ಥಾಟ್ಸಲ್ಲಿ ಈಗ ನಡೀತಿರ್ತಕ್ಕಂಥ ವಾತಾವರಣ ಏನಿದೆ, ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ ನಮಗೆ. ಅವ್ರಿಗೇನು ಕನಿಷ್ಠ ರಾಜ್ಯದ ಜನತೆಯ ಸಮಸ್ಯೆಗಳ ಬಗ್ಗೆ ಚಿಂತನೆ ಇಲ್ಲ ಅವರಿಗೆ. ನಡೀತಾ ಇದೆ ಈಗಾಗಲೇ ಎರಡು ಮೂರು ದಿವಸಗಳಿಂದ. ನಾನು ಕ್ರಾಂತಿ ಬಗ್ಗೆನೂ ಚರ್ಚೆ ಮಾಡಲ್ಲ. ರಾಜಕಾರಣದಲ್ಲಿ ಕೆಲವು ಬೆಳವಣಿಗೆಗಳು ಅಂತಂಥ ಸಂದರ್ಭದಲ್ಲಿ ನಡೀತವೆ. ನಮ್ಗೆ ಯಾರಿಗೂ ನಿರೀಕ್ಷೆ ಮೀರಿ ನಮ್ಮ ಕೈ ಚೆಲ್ಲಿ ಹೊಟ್ಟೋಗಿರ್ತದೆ. ಕೇಳ್ತೀನಿ siddaramaiah ನವ್ರನ್ನ, ಯಾವುದಪ್ಪ ಅದು ಕಾಂತರಾಜು ವರದಿ? ಎಲ್ಲಿದೆ ಕಾಂತರಾಜು ವರದಿ? ಎಲ್ಲಿದೆ ಜಯಪ್ರಕಾಶ್ ಹೆಗಡೆ ವರದಿ? ಈಗ ಅದು ಯಾರು?
ಜೆಡಿಎಸ್ ಪಕ್ಷದಿಂದ ಶಾಸಕ ಜಿಟಿ ದೇವೇಗೌಡ ಅಂತರ ಕಾಯ್ದುಕೊಳ್ತಾ ಇದ್ದು, ಜಿಟಿಡಿ ವಿರುದ್ಧ ಸ್ಥಳೀಯ ಮುಖಂಡರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಜೆಡಿಎಸ್ ಬೆಳ್ಳಿ ಹಬ್ಬದಲ್ಲಿ ಜಿಟಿಡಿ ಭಾಗಿಯಾಗಬೇಕು, ಇಲ್ಲವಾದರೆ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತ ಹೇಳಿ ಜೆಡಿಎಸ್ ವರಿಷ್ಠರಿಗೆ ಬೆಳವಾಡಿ ಶಿವಮೂರ್ತಿ ಆಗ್ರಹವನ್ನು ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಜೊತೆ ಜಿಟಿಡಿ ಹೊಂದಾಣಿಕೆ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅಶ್ವವೇಗ ನ್ಯೂಸ್ಗೆ ಜೆಡಿಎಸ್ ಮುಖಂಡ ಶಿವಮೂರ್ತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಇಂದು ಜೆ ಡಿ ಎಸ್ ಪಕ್ಷಕ್ಕೆ ಇಪ್ಪತ್ತೈದು ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಜೆ ಡಿ ಎಸ್ ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಆದರೆ ಈ ನಡುವೆ ಮೈಸೂರು ಭಾಗದ ಪ್ರಭಾವಿ ಜೆ ಡಿ ಎಸ್ ಮುಖಂಡರು ಎನ್ನಿಸ್ಕೊಂಡಿದ್ದಂತಹ ಜೆ ಡಿ ಎಸ್ ಶಾಸಕರು ಕೂಡ ಆಗಿರುವಂತಹ ಜಿ ಟಿ ದೇವೇಗೌಡ ಅವರು J T J D S ಪಕ್ಷದಿಂದ ಸಾಕಷ್ಟು ಅಂತರವನ್ನು ಕಾಯ್ದುಕೊಂಡಿದ್ದಾರೆ. ನಿನ್ನೆ ಅಷ್ಟೇ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಅವರ ಒಂದು ಹೇಳಿಕೆಗೆ ಟಾಂಗನ್ನು ಕೊಟ್ಟಿದ್ರು. ಇದೀಗ ಆ ಮೈಸೂರಿನ ಸ್ಥಳೀಯ ಮುಖಂಡರುಗಳು ಕೂಡ ಅವರ ವಿರುದ್ಧ ಸ್ವಪಕ್ಷೀಯರೇ ಹರಿಹಾಯ್ತಾ ಇರ್ತಕ್ಕಂಥ ಆ ಒಂದು ಪ್ರಸಂಗಗಳು ಕೂಡ ನಡೀತಾ ಇದ್ದಾವೆ. ಈ ಕುರಿತು ಮಾತಾಡಲಿಕ್ಕೆ ಜೆ ಡಿ ಆ ಒಂದು ಕಾಲದ ಜಿ ಟಿ ದೇವೇಗೌಡರವರ ಒಡನಾಡಿ ಆಗಿರ್ತಕ್ಕಂತಹ ಮತ್ತು ಚಾಮುಂಡೇಶ್ವರಿ ಕ್ಷೇತ್ರದ ಪ್ರಭಾವಿ ಮುಖಂಡರು ಆಗಿರ್ತಕ್ಕಂಥ ಬೆಳವಾಡಿ ಶಿವಮೂರ್ತಿ ನನ್ನೊಟ್ಟಿಗಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಮೊದಲನೇದಾಗಿ ಇವತ್ತು ಜೆ ಡಿ ಎಸ್ ಪಕ್ಷ ಇಪ್ಪತ್ತೈದು ವರ್ಷ ಪೂರೈಸಿದೆ, ಬೆಳ್ಳಿ ಹಬ್ಬ ಆಚರಣೆ ಮಾಡ್ತಿದ್ದೀರಿ
ಸರ್, ನಮ್ಮ ಜೆ ಡಿ ಎಸ್ ಪಕ್ಷ ಇಪ್ಪತ್ತೈದನೇ ವರ್ಷದ ಇವತ್ತು ಸಂಭ್ರಮ ಆಚರಣೆ ಮಾಡ್ತಾಯಿದ್ದೀವಿ. ಬಟ್ ನಾಳೆ ಬೆಂಗಳೂರಿನಲ್ಲಿ ಸಂಭ್ರಮ ಮಾಡ್ತಾಯಿದ್ದಾರೆ. ಬಟ್ ಇಲ್ಲಿ ನಾವು ತಾಲೂಕು ಲೆವೆಲು, ಜಿಲ್ಲಾ ಮಟ್ಟದಲ್ಲಿ ನಮ್ಮನ್ಗೆ ನಾವೆಲ್ಲ ನಮ್ಮ ನಮ್ಮ ಕ್ಷೇತ್ರದಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಕ್ಷೇತ್ರ ಇದರಲ್ಲೆಲ್ಲ ನಾವೆಲ್ಲ ಅದ್ಧೂರಿಯಾಗಿ ಕುಮಾರಸ್ವಾಮಿಯವರು, ನಿಖಿಲ್ ಕುಮಾರಸ್ವಾಮಿಯವರು, ಎಚ್ ಡಿ ದೇವೇಗೌಡರನ್ನ ಕಟೌಟ್ಗಳು ಹಾಕಿ ನಾವು ತಾಲೂಕು ಲೆವೆಲ್ಲಿ ಸಂಭ್ರಮ ಆಚರಣೆ ಮಾಡ್ತಾಯಿದ್ದೀವಿ.
ಸರ್? ಈಗ ಜೆ ಡಿ ಎಸ್ ಕಾರ್ಯಕರ್ತರು, ಮುಖಂಡರುಗಳು ನೀವು ಸಾಕಷ್ಟು ಹುರುಪಿನಿಂದ ಇದ್ದೀರಿ, ಹರ್ಷದಿಂದ ಇದ್ದೀರಿ, ಇಪ್ಪತ್ತೈದು ವರ್ಷ ತುಂಬಿದೆ ಅಂತೇಳಿ. ನಿಮ್ಮ ನಾಯಕರು ಯಾಕೋ ಕಾಣಿಸ್ಕೊಳ್ತಾ ಇಲ್ವಲ್ಲ ಸರ್?
ನಮ್ಮ ನಾಯಕರು ಯಾರು?
G T Deve Gowda
G T Deve Gowda Chamundeshwari ಕ್ಷೇತ್ರದ ಶಾಸಕರು.
ಶಾಸಕ.
ಅದು ಅವರು ಈ ಪಕ್ಷದಲ್ಲಿ ಬಿ ಜೆ ಪಿಯಿಂದ ಬಂದು ಎರಡು ಸಾವಿರದ ಹದಿಮೂರರಲ್ಲಿ ಬಂದರು. ನಮ್ಮ ಮುಖಂಡರುಗಳೆಲ್ಲ ಕೇಳ್ಕಂದ್ರು ಅವರು, ನಾನು ಹಿರಿಯನಾಗಿದ್ದೇನೆ, ನನ್ನ ಬಿಟ್ಕೊಡಿ ಈ ಸತಿ, ನಾನು ಈ ಕ್ಷೇತ್ರದ ಎಮ್ ಎಲ್ ಎ ಶಾಸಕ ಎಲೆಕ್ಷನ್ ನಿಂತ್ಕೊತೀನಿ ಅಂತ ಕೇಳ್ಕೊಂಡಾಗ ನಾವೆಲ್ಲ ಚರ್ಚೆ ಮಾಡಿ ಕುಮಾರಸ್ವಾಮಿ ಅವ್ರ ಹತ್ರ ಹೋಗಿ ಹಿರಿಯರಾಗಿದ್ದರೆ ಇವ್ರಿಗೆ ಕೊಡಿ ಅಂತ ನಾನು ಕೇಳ್ತಾ ಇದ್ದೆ. ಬಟ್ ಹಿರಿಯರಾಗಿದ್ದರೆ ಇವ್ರಿಗೆ ಜಿ ಟಿ ದೇವೇಗೌಡರಿಗೆ ಕೊಡಿ ಅಂತ ಹೇಳಿ ಕೊಡಿಸ್ತು.
ಇಂಥವ್ರು ಎಷ್ಟು ಜನ ಹೊಂಟೋದ್ರೆ ನಮ್ಮ ಪಕ್ಷದಲ್ಲಿ. ಇವ್ರ ಕಂಡ್ರೆ ಯಾರು ಯಾರು ಕೇರ್ ಮಾಡಲ್ಲ. ಕುಮಾರಸ್ವಾಮಿ ಅವರು ಕೇರ್ ಮಾಡಲ್ಲ. ಹೆಸರಿದೆ ಈಗ ತೆಗ್ದಾಕಿದ್ರಲ್ಲ, ಕೋರ್ ಕಮಿಟಿ ಅಧ್ಯಕ್ಷ ತೆಗ್ದಾಕಿದ್ರಲ್ಲ, ಅದೇ ಸಾಕಲ್ವಾ ಮರ್ಯಾದೆ? ಲೋಕಾಯುಕ್ತದಲ್ಲೇ ಹೌಸಿಂಗ್ ಬೋರ್ಡ್ ಕೇಸ್ ಇದೆ ಇವ್ರದ್ದು, ಬೇಕಾದಷ್ಟು ಪ್ರಕರಣಗಳಿದೆ. ಆದರೂ ಇವರು ಯಾವುದಕ್ಕೂ ರಾಜೀನಾಮೆ ಕೊಡೋದು, ಯಾವುದಕ್ಕೂ ಕೇರ್ ಮಾಡ್ತಿಲ್ಲ. ಕುಮಾರಸ್ವಾಮಿ ಅವರು ಇವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಗೆದ್ದು ಬರಲಿ ನೋಡುವ.
ಇದಿಷ್ಟು ಚಾಮುಂಡೇಶ್ವರಿ ಕ್ಷೇತ್ರದ ಜೆ ಡಿ ಎಸ್ನ ಪ್ರಭಾವಿ ಮುಖಂಡರಾಗಿರ್ತಕ್ಕಂಥ ಬೆಳವಾಡಿ ಶಿವಮೂರ್ತಿ ಅವರವರ ಮಾತಾಗಿರ್ತಕ್ಕಂತಹದ್ದು. ಸಾಕಷ್ಟು ಆಕ್ರೋಶ ಇದೆ ಶಾಸಕ ಜಿ ಟಿ ದೇವೇಗೌಡರ ವಿರುದ್ಧ. ತಾವು ಉಂಡು ಬೆಳೆದ ಪಕ್ಷಕ್ಕೆ ಎರಡು ಬಗೆಯುವಂತ ಕೆಲಸಕ್ಕೆ ಈಗ ಮುಂದಾಗಿದ್ದಾರೆ. ಅವರಿಗೆ ತಾಕತ್ತಿದ್ರೆ ಒಂದು ರಾಜೀನಾಮೆಯನ್ನ ಕೊಟ್ಟು ಉಪಚುನಾವಣೆಯನ್ನ ಎದುರಿಸಲಿ ಅನ್ನುವಂಥ ಸವಾಲನ್ನು ಕೂಡ ಆಗ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಸಂದೀಪ್ ಕುಮಾರ್, Ashwaveega News, ಮೈಸೂರು.
ಇಂದಿಗೆ ಜೆಡಿಎಸ್ ಪಕ್ಷ ಸ್ಥಾಪನೆಯಾಗಿ ಇಪ್ಪತ್ತೈದು ವರ್ಷ ಪೂರ್ಣಗೊಂಡಿದ್ದು ರಾಜ್ಯಾದ್ಯಂತ ರಜತ ಮಹೋತ್ಸವ ಆಚರಣೆ ಮಾಡಲಾಯಿತು. ಮೈಸೂರಲ್ಲಿ ಜೆಡಿಎಸ್ ಫ್ಲೆಕ್ಸ್ ಬ್ಯಾನರ್ಗಳು ಎಲ್ಲೆಡೆ ರಾರಾಜಿಸ್ತಾ ಇದೆ. ಇನ್ನು ಪಕ್ಷದಿಂದ ಅಂತರ ಕಾಯ್ದುಕೊಂಡಿರುವಂತಹ ಜಿಟಿ ದೇವೇಗೌಡ ಫೋಟೋಗೆ ಕೊಕ್ಕೊಡಲಾಗಿದೆ. ಜೆಡಿಎಸ್ ರಾಜ್ಯಾದ್ಯಂತ ಬೆಳ್ಳಿ ಹಬ್ಬ ಆಚರಣೆ ಮಾಡ್ತಾ ಇದೆ. ಇತ್ತ ನನಗೂ ಅದಕ್ಕೂ ಸಂಬಂಧವಿಲ್ಲ ಎಂಬಂತೆ ಜಿಟಿ ದೇವೇಗೌಡರಿದ್ದಾರೆ. ಇತ್ತ ಮೈಸೂರಿಗೆ ಎಚ್ಡಿಕೆ ಬಂದಾಗಲೂ ಕೂಡ ಜಿಟಿಡಿ ಸಭೆಗೆ ಭಾಗಿಯಾಗಲಿಲ್ಲ. ಕಳೆದ ಬಾರಿ ಸಿಎಂ siddaramaiah ಜೊತೆ ಜಿಟಿ ದೇವೇಗೌಡರು ವೇದಿಕೆ ಹಂಚಿಕೊಂಡಿದ್ದು ಜಿಲ್ಲಾ ನಾಯಕರ ಫ್ಲೆಕ್ಸ್ನಲ್ಲಿ ಜಿಟಿಡಿಗೆ ಕೊಕ್ಕನ್ನು ಕೊಟ್ಟಿದ್ದಾರೆ. ರಾಜ್ಯಾದ್ಯಂತ ಜೆಡಿಎಸ್ ಪಕ್ಷದಿಂದ ರಜತ ಮಹೋತ್ಸವ ಸಂಭ್ರಮ ವಿಚಾರವಾಗಿ ಶಾಸಕ ಎಚ್ ಸಿ ಬಾಲಕೃಷ್ಣ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಜೆಡಿಎಸ್ ಸದೃಢವಾಗಿ ಬೆಳೆಯಲಿ, ಜೆಡಿಎಸ್ ಪಕ್ಷದಲ್ಲಿ ಇದ್ದಾಗ ನಮಗಂತೂ ಒಳ್ಳೇದಾಗಲಿಲ್ಲ, ಉಳ್ಕೊಂಡಿರೋ ನಾಯಕರಿಗಾದ್ರೂ ಕೂಡ ಒಳ್ಳೇದಾಗಲಿ, ಅಲ್ಲಿ ಅಧಿಕಾರ ಕುಟುಂಬ ಇರುತ್ತೆ, ಅದು ಹಾಗೆ ಇರಲಿ. ಈಗ ನಿಖಿಲ್ ಕುಮಾರಸ್ವಾಮಿಗೆ ಟ್ರೈನಿಂಗ್ ಕೊಡ್ತಿದ್ದಾರೆ, ಟ್ರೈನಿಂಗ್ ಮುಗಿದ ಮೇಲೆ ನಿಖಿಲ್ ರಾಜ್ಯಾಧ್ಯಕ್ಷ ಆಗ್ತಾರೆ ಅಂತ ಹೇಳಿ ಜೆಡಿಎಸ್ ಪಕ್ಷದ ಬಗ್ಗೆ ಶಾಸಕ ಎಚ್ ಸಿ ಬಾಲಕೃಷ್ಣ ಲೇವಡಿ ಆಡಿದ್ದಾರೆ.
ಹೇಗೆ ಅಂದರೆ ಅದು ಹಾಗೇನೆ, ಮೊದಲಿಂದನೂ ಅದು ಹಾಗೆ, ಈವಾಗಲೂ ಹಾಗೆ, ಮೊದಲಿಂದನೂ ಹಾಗೆ ಅದು, ಈವಾಗಲೂ ಹಾಗೆ ಅದು. ಅದನ್ನು ನೀವು ಅವ್ರನ್ನ ಕೇಳಬೇಕು. ಹಾಗಿರೋರ್ನ ಕೇಳಿದ್ರೆ ನೀವು ಹೇಗೆ ಈಗ ಮಾಡಿದ್ದೀರಾ ಅಂತ ಕೇಳಿದ್ರೆ ಅವ್ರು ಹಾಗೆ ಅಂತ ಹೇಳ್ತಾರೆ. ಆಯ್ತು, ಅದೇನು ತಪ್ಪೇನಿಲ್ಲ. ಕುಮಾರಸ್ವಾಮಿ ಬೇರೆ ಅಲ್ಲ, ನಿಖಿಲ್ ಕುಮಾರಸ್ವಾಮಿ ಬೇರೆ ಅಲ್ಲ, ಎರಡೂ ಒಂದೇ ಅಲ್ವಾ? ಈಗ ಹ್ಯಾಂಡ್ ಓವರ್ ಮಾಡ್ಬೇಕಾದ್ರೆ ಸ್ವಲ್ಪ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ. ಅವರು ಟ್ರೈನ್ ಆದಮೇಲೆ ಪೂರ್ತಿ ಇಡೀ ರಾಜ್ಯದಲ್ಲಿ ಆಮೇಲೆ ಅವ್ರಿಗೆ ಇದನ್ನ ಹಸ್ತಾಂತರ ಮಾಡ್ತಾರೆ. ಸರಿ, ಎಲ್ಲರೂ ಅದನ್ನೇ.
ಬೆಂಗಳೂರಲ್ಲಿ ಏಳು ಪಾಯಿಂಟ್ ಒಂದು ಒಂದು ಕೋಟಿ ರಾಬರಿ ಪ್ರಕರಣದಲ್ಲಿ ಪೊಲೀಸರ ಎಪ್ಪತ್ತೆರಡು ಗಂಟೆಗಳ ಕಾರ್ಯಾಚರಣೆ ಯಶಸ್ವಿಯಾಗಿದೆ. ರಾಬರಿ ಪ್ರಕರಣದ ತನಿಖೆಗೆ ಹನ್ನೊಂದು ವಿಶೇಷ ತಂಡವನ್ನು ರಚಿಸಲಾಗಿತ್ತು. ಸತತ ಪೊಲೀಸರ ಕಾರ್ಯಾಚರಣೆ ವೇಳೆ ಮೂವರು ಆರೋಪಿಗಳನ್ನು ಬಂಧಿಸಲಾಗಿದೆ. ಒಟ್ಟು ಎಂಟು ಜನರ ಗುಂಪಿನಿಂದ ಕೃತ್ಯ ನಡೆದಿದೆ. ಈಗ ಸದ್ಯ ಮೂರು ಆರೋಪಿಗಳನ್ನ ಬಂಧನ ಮಾಡಲಾಗಿದೆ. ಮೂವತ್ತು ತಾಸು ತಡವಾಗಿ ಮಾಹಿತಿ ಬಂದಿದೆ. ಮೊದಲು ಡಿಜೆಹಳ್ಳಿಯಲ್ಲಿ ಆಗಿದೆ ಅಂತ ಮಾಹಿತಿ ಬಂದಿತ್ತು. ಘಟನೆ ನಡೆದ ಒಂದೂವರೆ ಗಂಟೆಗಳ ಬಳಿಕ ಮಾಹಿತಿ ನೀಡಿದ್ದಾರೆ. ತಕ್ಷಣವೇ ಎಲ್ಲಾ ಭಾಗಗಳಲ್ಲಿ ನಾಕಾಬಂದಿಯನ್ನು ಹಾಕಲಾಗಿತ್ತು.
ದರೋಡೆಕೋರರು ಮೊಬೈಲ್ ಬಳಸ್ತಾ ಇರಲಿಲ್ಲ. ಸಿಸಿಟಿವಿ ಕಾಣದ ಸ್ಥಳಗಳಲ್ಲಿ ವಾಹನವನ್ನು ನಿಲುಗಡೆ ಮಾಡ್ತಾ ಇದ್ರು. ತನಿಖೆಯ ದಾರಿ ತಪ್ಪಿಸೋಕ್ಕೋಸ್ಕರ ಬೇರೆ ಬೇರೆ ಭಾಷೆಗಳಲ್ಲಿ ಮಾತನಾಡಿದ್ದಾರೆ. ಘಟನೆ ನಡೆದ ದಿನ ಹಣ ತೆಗೆದುಕೊಂಡು ಹೋದ ವಾಹನ ಹಿಡಿಯಲಿಕ್ಕೆ ಆಗಲಿಲ್ಲ. ಅನೇಕ ವಾಹನವನ್ನ ಬಳಸಿದ್ದಾರೆ. ವಾಹನಗಳ ನಂಬರ್ ಪದೇ ಪದೇ ಬದಲಾಯಿಸಿದ್ದಾರೆ ಅಂತ ಹೇಳಿ ಮಾಹಿತಿಯನ್ನ ನೀಡಿದ್ದಾರೆ. ಬೆಂಗಳೂರಿನಲ್ಲಿ ನಶೆ ಏರಿಸೋ ಟೈಡಾಲ್ ಮಾತ್ರೆಗಳ ದಂಧೆ ಹೆಚ್ಚಾಗಿದ್ದು, ಕಾಲೇಜು ವಿದ್ಯಾರ್ಥಿಗಳಿಗೆ ಮತ್ತೇರಿಸೋ ಟೈಡಾಲ್ ಮಾತ್ರೆ ಮಾರಾಟ ಮಾಡ್ತಾ ಇದ್ದಂತಹ ಆರೋಪಿಗಳನ್ನ ಬಂಧಿಸಲಾಗಿದೆ. ವಸಂತನಗರದ ಹದಿಮೂರನೇ ಮೈನ್ ರೋಡ್ನಲ್ಲಿ ಆಸಾಮಿ ಟೈಡಾಲ್ ಮಾತ್ರೆ ಮಾರಾಟ ಮಾಡ್ತಾ ಇದ್ದ. ಇನ್ನು ಹೈಗ್ರೌಂಡ್ ಪೊಲೀಸರು ಹಾಗೂ ಡ್ರಗ್ ಕಂಟ್ರೋಲ್ ಅಧಿಕಾರಿಗಳ ಕಾರ್ಯಾಚರಣೆ ವೇಳೆ ಅಪಾರ ಪ್ರಮಾಣದ ಟೈಡಾಲ್ ಮಾತ್ರೆ ಪತ್ತೆಯಾಗಿದೆ. ಆರೋಪಿಯು ರಾಜಸ್ಥಾನ ಮೂಲಕ ವ್ಯಕ್ತಿಯಾಗಿದ್ದಾನೆ. ದಾಳಿ ವೇಳೆ ಬರೋಬ್ಬರಿ ಆರು ಸಾವಿರದ ಏಳ್ನೂರು ಸಾವಿರ ಟೈಡಾಲ್ ಮಾತ್ರೆಗಳು ಪತ್ತೆಯಾಗಿದ್ದು, ಸದ್ಯ ಡ್ರಗ್ ಕಂಟ್ರೋಲ್ ಅಧಿಕಾರಿಗಳಿಂದ ಆರೋಪಿನ ವಶಕ್ಕೆ ಪಡೆದು ತನಿಖೆ ನಡೆಸಲಾಗ್ತಾ ಇದೆ. ಹೈಗ್ರೌಂಡ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮೈಸೂರಿನ ರೌಡಿ ಶೀಟರ್ ಧನರಾಜ್ ಬೋಲಾ ಮೇಲೆ ಹತ್ತು ಜನರ ತಂಡದಿಂದ ಅಟ್ಯಾಕ್ ಮಾಡಲಾಗಿದೆ. ರಘು ಕಾರ್ತಿಕ್ ತಂಡದಿಂದ ನಂಜನಗೂಡು ಪಟ್ಟಣದ ಶಂಕರಪುರ ಬಡಾವಣೆಯಲ್ಲಿ ರೌಡಿ ಶೀಟರ್ ಧನರಾಜ್ ಮೇಲೆ ದಾಳಿ ಮಾಡಲಾಗಿದೆ. ಧನರಾಜ್ ಬೈಕ್ನಲ್ಲಿ ಹೋಗ್ತಾ ಇದ್ದಾಗ ಏಕಾಏಕಿ ಅಟ್ಯಾಕ್ ಮಾಡಿ ಮಾರಕಾಸ್ತ್ರದಿಂದ ಹಲ್ಲೆ ಮಾಡಲಾಗಿದೆ. ಇದೀಗ ಧನರಾಜ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ವೈಯಕ್ತಿಕ ದ್ವೇಷದಿಂದ ಹಲ್ಲೆ ಮಾಡಲಾಗಿದ್ದು, ಆರೋಪಿಗಳಾದ ರಘು ಕಾರ್ತಿಕ್ ಪೊಲೀಸರ ವಶಕ್ಕೆ ಪಡೆದಿದ್ದಾರೆ. ಇನ್ನುಳಿದ ಆರೋಪಿಗಳ ಸೆರೆಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ನಂಜನಗೂಡು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಶಿವಮೊಗ್ಗದ ಸೋಗಾನೆಯಲ್ಲಿರುವ ಜಿಲ್ಲಾ ಕಾರಾಗೃಹಕ್ಕೆ ಬಾಳೆಗೊನೆಯಲ್ಲಿ ಗಾಂಜಾ ಮತ್ತು ಸಿಗರೇಟ್ ಸಪ್ಲೈ ಮಾಡ್ತಾ ಇದ್ದಂತ ದುಷ್ಕರ್ಮಿಗಳ ತಂತ್ರ ಬೆಳಕಿಗೆ ಬಂದಿದೆ. ಇದರಿಂದ ಜೈಲು ಸಿಬ್ಬಂದಿಗಳೇ ಶಾಕ್ ಆಗಿದ್ದಾರೆ. ಆಟೋ ಚಾಲಕ ಸೋಗಾನೆ ಜೈಲಿನ ಮುಖ್ಯ ಗೇಟ್ ಬಳಿ ಬಂದು ಇದು ಜೈಲು ಕ್ಯಾಂಟೀನ್ಗೆ ಬೇಕಾದಂತಹ ಬಾಳೆಗೊನೆ ಅಂತ ಹೇಳಿ ಒಂದು ದೊಡ್ಡ ಗೊನೆಯನ್ನ ಇಳಿಸಿದ್ದಾನೆ. ಆದರೆ ಜೈಲು ಸಿಬ್ಬಂದಿಗಳಿಗೆ ಸ್ವಲ್ಪ ಅನುಮಾನ ಬಂದಿದ್ರಿಂದ ಕೆಎಸ್ಐಎಸ್ಎಫ್ ಇನ್ಸ್ಪೆಕ್ಟರ್ ಜಗದೀಶ್ ನೇತೃತ್ವದ ತಂಡವನ್ನ ಕರೆಸಿ ಬಾಳೆಗೊನೆಯನ್ನ ಸಂಪೂರ್ಣ ಪರಿಶೀಲನೆ ಮಾಡಲಾಯಿತು. ಪರಿಶೀಲನೆ ವೇಳೆ ಪೊಲೀಸ್ ಸಿಬ್ಬಂದಿಗಳೇ ಹೌಹಾರಿದ್ದಾರೆ. ಯಾಕಂತ ಹೇಳಿದ್ರೆ ಬಾಳೆ ದಿಂಡುಗಳನ್ನ ಚಾಕುವಿನಿಂದ ಕೊರೆದು ಒಳಗೆ ಗಾಂಜಾ ಪ್ಯಾಕೆಟ್ಗಳು ಮತ್ತು ಸಿಗರೇಟ್ಗಳನ್ನ ಎಚ್ಚರಿಕೆಯಿಂದ ಸುತ್ತಿ ತುಂಬಿಸಲಾಗಿತ್ತು. ಒಟ್ಟು ಇಪ್ಪತ್ತೈದು ಸಾವಿರ ರೂಪಾಯಿ ಮೌಲ್ಯದ ನೂರ ಇಪ್ಪತ್ತು ಗ್ರಾಂ ಗಾಂಜಾ ಮತ್ತು ನಲವತ್ತು ಸಿಗರೇಟ್ಗಳನ್ನ ಜಪ್ತಿ ಮಾಡಲಾಗಿದೆ ಅಂತ ಹೇಳಿ ಪೊಲೀಸರು ತಿಳಿಸಿದ್ದಾರೆ. ಇನ್ನು ನಗರದಲ್ಲಿ ದಿನದಿಂದ ದಿನಕ್ಕೆ ಜಿಲ್ಲೆಯಲ್ಲಿ ಗಾಂಜಾ ದಂಧೆ ಹಾವಳಿ ಹೆಚ್ಚಾಗ್ತಾ ಇದ್ದು, ಈ ಪ್ರಕರಣದ ಸಂಬಂಧ ಪೊಲೀಸ್ ಇಲಾಖೆಯ ವೈಫಲ್ಯ ಅಂತ ಹೇಳಿ ಸಾರ್ವಜನಿಕರು ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಚಿಕ್ಕಮಗಳೂರಿನ ಅರೆಮಲೆನಾಡಿನ ಕಡೂರು ಅರಣ್ಯ ವ್ಯಾಪ್ತಿಯಲ್ಲಿ ಐದು ಚಿರತೆಗಳು ಪ್ರತ್ಯಕ್ಷವಾಗಿದೆ. ಈಗಾಗಲೇ ಅರಣ್ಯಾಧಿಕಾರಿಗಳು ಏಳು ಕಡೆಗಳಲ್ಲಿ ಚಿರತೆ ಸೆರೆಗಾಗಿ ಬೋನ್ ಅಳವಡಿಕೆ ಮಾಡಿದ್ದಾರೆ. ಚಿರತೆಗಳು ಗಿರಿಯಾಪುರ, ಚಿಕ್ಕನಲ್ಲೂರು ಮತ್ತು ಹಿರೇನಲ್ಲೂರು, ಕಾರೆಹಳ್ಳಿ ಭಾಗದಲ್ಲಿ ಓಡಾಟ ನಡೆಸ್ತಾ ಇದೆ. ಇನ್ನು ಕಡೂರಿನ ಅರಣ್ಯ ಭಾಗದಲ್ಲಿ ಚಿರತೆಗಳು ಕತ್ತಲಾಗ್ತಾ ಇದ್ದಂತೆ ಜನವಸತಿ ಪ್ರದೇಶದಲ್ಲಿ ಸಂಚಾರ ನಡೆಸ್ತಾ ಇದ್ದು, ಗ್ರಾಮಸ್ಥರು ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಬೆಳಗಾವಿಯಲ್ಲಿ ಗಳಲೆ ಸಾಂಕ್ರಾಮಿಕ ರೋಗದ ಭೀತಿ ಮಧ್ಯೆ ಜಾನುವಾರುಗಳಿಗೆ ಗಂಟಲು ಬೇನೆ, ಕಾಲು ಬೇನೆ ರೋಗದ ಆತಂಕ ಶುರುವಾಗಿದೆ. ಜಿಲ್ಲೆಯಲ್ಲಿ ಜಾನುವಾರುಗಳಲ್ಲಿ ಕಾಲು ಬೇನೆ, ಗಂಟಲು ಬೇನೆ ರೋಗ ಹೆಚ್ಚಾಗ್ತಾ ಇದೆ. ಪಶುಸಂಗೋಪನಾ ಇಲಾಖೆ ಇಷ್ಟೆಲ್ಲವಾದರೂ ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ತಾ ಇಲ್ಲ ಅಂತ ಹೇಳಿ ರೈತರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಈಗಾಗಲೇ ಮೂವತ್ತೊಂದು ಕೃಷ್ಣ ಮೃಗಗಳ ಸಾವಿನ ಬಳಿಕವೂ ಪಶುಸಂಗೋಪನಾ ಇಲಾಖೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿ ರೈತ ಸಂಘದ ರಾಜ್ಯಾಧ್ಯಕ್ಷ ಚೂನಪ್ಪ ಪೂಜಾರಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇದಾಗಿತ್ತೆ ಹೊತ್ತಿನ ವಿಶೇಷ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾರೆ Ashwaveega News. ಇದು ಸತ್ಯ ಅನ್ವೇಷಣೆಯ ಓಟದಲ್ಲಿ.